ಹಾಳು ಮಾಡ್ಕೊಂಡು ಒಳಗಡೆ ಕಸ್ಟಮರ್ ಮನೆ ಹಾಳು ಮಾಡ್ಕೊಂಡು ನಿಮ್ಮ ಮನೇಲಿ ಹಾಳು ಮಾಡ್ಲಾ ಅಂತ ಕೇಳ್ದ.
ಹ್ಮ್
ಒಬ್ಬನ ಮನೆ ಹಾಳು ಮಾಡ್ಬೇಕು ಅಂತ ನಿಮ್ಗೆ ಏನಾದ್ರು ಇಷ್ಟ ಆಯ್ತಾ?
ಹ್ಮ್
ಅವನೇನ್ ನೀವು ಹೊಡಿಬೇಡಿ ಬಡಿಬೇಡಿ ಏನು ಮಾಡ್ಬೇಡಿ.
ಅಲ್ವಾ, ಗಾಡಿ ತಗೊಂಡು ಮಾಡೋಂಥವ್ರಿಗೆ.
ಈಗ ಬಂಡವಾಳ ಹಾಕ್ತಾನೆ ಪ್ರತಿಯೊಂದು ಗೊತ್ತಿರುತ್ತೆ ಬಿಡಿ ಸರ್.
ಹ್ಮ್
ನಾನು ಹೇಳಕ್ ಹೋಗೋದ್ ಬೇಕಾಗಿಲ್ಲ, ಬಂಡವಾಳ ಹಾಕಿರೋ ಪ್ರತಿಯೊಂದು ಗೊತ್ತಿರುತ್ತೆ. ಹೊಸದಾಗಿ ಬರೋಂಥವ್ರು ನಾನು ಹೇಳೋದು ಒಂದೇ ಮಾತು, ನೆಮ್ಮದಿಯ ಊರ್ ಕಡೆ ಇದ್ದೀರಾ ನೆಮ್ಮದಿ ಆಗಿರ್ರಿ, ದಯವಿಟ್ಟು ಯಾರು ಗಾಡಿ ಮಾಡ್ಕೊಂಡ್ ಬರಕ್ ಹೋಗ್ಬೇಡಿ.
ಹ್ಮ್ ಹ್ಮ್
ಒಬ್ಬನ ಮನೆ ಹಾಳು ಮಾಡ್ಬೇಕು ಅಂತ ನಿಮ್ಗೆ ಏನಾದ್ರು ಇಷ್ಟ ಆಯ್ತಾ?
ಹ್ಮ್
ಅವನೇನ್ ನೀವು ಹೊಡಿಬೇಡಿ ಬಡಿಬೇಡಿ ಏನು ಮಾಡ್ಬೇಡಿ, ಒಂದ್ ಇನೋವಾ ಕ್ರಿಸ್ಟಾ ಕೊಡ್ಸಿ,
<laughs>
ಸಿಂಪಲ್ ಆಗಿ ಒಂದ್ ಮನೆ ಹಾಳಾಗೋಗುತ್ತೆ.
ಒಂದು ಇನ್ನೋವಾ ಕ್ರಿಸ್ಟಾ ತಗೋಬೇಕಾದ್ರೆ ಎಷ್ಟಾಗುತ್ತೆ ಸರ್ ಅಮೌಂಟ್ ಈಗಿನ ಈಗಿನ ಪರಿಸ್ಥಿತಿಲಿ?
ತಪ್ಪೇನಿಲ್ಲ. ಸಿಚುವೇಶನ್ ಅಲ್ಲಿ ಈಗ ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ಡೌನ್ ಪೇಮೆಂಟ್ ಕೊಟ್ರೆ, ಆ, ಈಗ ಜಿ ಎಸ್ ಎಲ್ಲ ಕಮ್ಮಿಯಾಗಿ ಈಗ ಒಂದು ಇಪ್ಪತ್ತೆರಡು ಲಕ್ಷಕ್ಕೆ ಬಂದಿದೆ.
ಹ್ಮ್ ಓಕೆ.
ಆ, ಇಪ್ಪತ್ತೆರಡು ಲಕ್ಷ ಅಂದ್ರೆ ನೀವು ನಾಲ್ಕು ನಾಲ್ಕೂವರೆ ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಹಾಕ್ರೆ ಇನ್ನೊಂದು ಹದಿನೆಂಟು ಲಕ್ಷ ಹದಿನೇಳುವರೆ ಲಕ್ಷ ಇ ಎಮ್ ಐ.
ಹ್ಮ್ ಹ್ಮ್
ನೀವು ಪ್ರೊಸೆಸಿಂಗ್ ಚಾರ್ಜ್ ಅದು ಇದು ಅಂದ್ಕೊಂಡು ಹದಿನೆಂಟು ಲಕ್ಷ ಇ ಎಮ್ ಐ.
ಹ್ಮ್ ಹ್ಮ್
ಹದಿನೆಂಟು ಲಕ್ಷ ಇ ಎಮ್ ಐ ನೀವು ಯಾವ ಥರ ಹಾಕ್ಸ್ಕೊಂತೀರಾ?
ಹ್ಮ್
ನೀವು ಒಂದು ಏಳು ವರ್ಷಕ್ಕೆ ಹಾಕ್ಸ್ಕೊಂತೀರಾ, ಮೂವತ್ತು ಸಾವಿರ ಮೂವತ್ತೊಂದು ಸಾವಿರ ಹಿಂಗೆ ಬರುತ್ತೆ.
ಹ್ಮ್ ಹ್ಮ್
ಐದು ವರ್ಷಕ್ಕೆ ಹಾಕ್ಸ್ಕೊಂತೀರಾ, ನಲವತ್ತು ಸಾವಿರ ನಲವತ್ತೆರಡು ಸಾವಿರ ಬರುತ್ತೆ.
ಹ್ಮ್
ನಾಲ್ಕು ವರ್ಷಕ್ಕೆ ಹಾಕ್ಸ್ಕೊಂತೀರಾ, ನಲವತ್ತೈದರಿಂದ ನಲವತ್ತೆಂಟು ಸಾವಿರ ಗಂಟೆ ಬರುತ್ತೆ. ಈಗ ಒಂದು ಮೂರುವರೆ ವರ್ಷಕ್ಕೆ ಹಾಕ್ಸ್ಕೊಂಡಿದ್ದೀನಿ ನಾನು, ನಂದು ಬರ್ತಾ ಇರೋದು ಪ್ರೆಸೆಂಟ್ ಇ ಎಮ್ ಐ ಮೂರುವರೆ ವರ್ಷಕ್ಕೆ ಹಾಕ್ಸ್ಕೊಂಡಿದ್ದೀನಿ ನಾನು.
ಹ್ಮ್ ಮೂರು ವರ್ಷಕ್ಕೆ ಒಂದು ಅರವತ್ತು ಸಾವಿರ ಬರುತ್ತೆ ನಿಮ್ದು ಹಂಗಾರೆ?
ನಂದು ಟೋಟಲ್ ಆಗಿ ಬಂದ್ಬಿಟ್ಟು ಅವ್ರಿಗೆ ಇನ್ಸೂರೆನ್ಸ್ಗೆಲ್ಲ ಬಿಟ್ಬಿಟ್ಟಿದ್ದೀನಿ ಐವತ್ತೈದು ಸಾವಿರದ ಐನೂರು ರೂಪಾಯಿ per month E M I.
ಹ್ಮ್ ಅದೇ ಪರ್ ಮಂತ್ ಎಷ್ಟು ಅರ್ನ್ ಮಾಡ್ತೀರಾ ನೀವು?
Earn ಅಂದರೆ ಸರ್ ನನಗೆ ಕ್ರಿಸ್ಟಾದಲ್ಲಿ ಕಮ್ಮಿ ಆಗಿಬಿಟ್ಟಿದೆ, ಬಿಸ್ನೆಸ್ ಎಲ್ಲ ಕಮ್ಮಿ ಆಗಿದೆ
ಕ್ರಿಸ್ಟಾ ಆಗ್ಬೋದು, ಇಲ್ಲ ನಿಮ್ಮ ಹತ್ರ ಇರೋ ಇ ಟಿ ಎಸ್ ಆಗ್ಬೋದು.
ಸರ್. ಅಚ್ಚುಕಟ್ಟಾಗಿ ಅಟ್ಲೀಸ್ಟ್ ಲೋನ್ ಕ್ಲಿಯರ್ ಮಾಡಿಕೊಂಡು ಕೆಲವು ಟೈಮ್ ಆಗಲಿಲ್ಲ ಅಂದ್ರೆ ಇನ್ನೊಬ್ರ ಹತ್ರ ನಾನು ಹತ್ತು ಇಪ್ಪತ್ತು ಸಾವಿರ ಸಾಲ ಮಾಡ್ಕೊಂಡು ಜೀವನ ಮಾಡ್ತೇನೆ.
ಹ್ಮ್ ಇಷ್ಟೊಂದು ಕಷ್ಟ ಇಟ್ಕೊಂಡು ಎರಡು ಎರಡು ಗಾಡಿ ಮೇಂಟೈನ್ ಮಾಡ್ತೀರಲ್ಲ ಹೆಂಗೆ ಸರ್?
ಗಾಡಿನ ಕೊಟ್ಬಿಡ್ಬೇಕು ಅಂತ ತುಂಬಾ ಸರಿ ಯೋಚನೆ ಮಾಡ್ತೀನಿ.
ಹ್ಮ್
ಆ ಗಾಡಿಗೂ ನನಗೂ ಇರೋ ಅಟ್ಯಾಚ್ಮೆಂಟು ಬೇರೆ ಥರ.
ಹ್ಮ್
ಅದು ನಾನು ತಗೊಬೇಕಾದ್ರೆ ನಮ್ಮ ತಾಯಿ ಹೇಳಿದ ಒಂದೇ ಮಾತು, ನಾನು ನನ್ನನ್ನು ನೋಡ್ದಂಗೆ ಇದು ನೋಡ್ಕೊಂಡಿರ್ಬೇಕು ನೀನು ಕ್ರಿಸ್ಟನ.
ಯಾವುದು ಕ್ರಿಸ್ಟನ ಇನ್ನೋವಾ ಇದಾ? ಓಕೆ. ಹಾಂ.
ನಾನು ಇಲ್ಲ ಆಮೇಲೆ ಯೋಚನೆ ಮಾಡಿದೆ, ತುಂಬಾ ಜನ ಹತ್ರ ಡ್ಯೂಟಿ ಕೇಳಿದಾಗ್ಲೂ ತುಂಬಾ ಜನ ಸ್ವಲ್ಪ ಕೀಳಾಗು ಮಾತಾಡಿದ್ರು ನನ್ನ ಬಗ್ಗೆ.
ಹ್ಮ್ ಹ್ಮ್
ನನ್ನ ಮುಂದೆ ಮಾತಾಡಿಲ್ಲ, ನಾನು ಹಿಂದೆ ಮಾತಾಡ್ತಾರೆ.
ಹ್ಮ್
ನಾನು ಹಿಂದೆ ಮಾತಾಡಿದ್ರೆ ಆ ವಿಷಯ ನನಗೆ ಎಲ್ಲಿಂದ ಬರ್ಬೇಕು ಆ ವಿಷಯ ಬರುತ್ತೆ.
ಹ್ಮ್
ಒಂದಾನೊಂದು ಟೈಮಲ್ಲಿ ಅಣ್ಣ ಅಣ್ಣ ಅಂದ್ಕೊಂಡು ಸುತ್ತಾ ಇದ್ದವರು ಇವತ್ತು ಏನೋ ಅನ್ನೋ ಮಟ್ಟಿಗೆ ಬಂದಿದ್ದಾರೆ.
ಹ್ಮ್ ಹ್ಮ್
ಅಂಥವ್ರನ್ನ ಎಲ್ಲಿ ಕಟ್ ಆಫ್ ಮಾಡ್ಬೇಕು ಅಲ್ಲಿ ಕಟ್ ಆಫ್ ಮಾಡಿ ಆ ನನ್ನ ಮಕ್ಳನ್ನ ಎಲ್ಲಿ ಇಡ್ಬೇಕು ಅಲ್ಲಿ ಇಟ್ಟಿದ್ದೀನಿ.
ಹ್ಮ್
ಬಟ್ ಒಂದಲ್ಲ ಒಂದ್ಸಲ ಟೈಮ್ ಬರುತ್ತೆ. ಈಗಲೂ ನನ್ನ ಹತ್ರ ತಗೊಬೇಕು ಅಂತ ತುಂಬಾ ಜನ ಅನ್ಕೊಂತಾ ಇದಾರೆ, ನಾನು ಅವ್ರ ಹತ್ರ ಹೋಗ್ತಾ ಇಲ್ಲ, ಭಿಕ್ಷೆ ಬೇಡಲ್ಲಪ್ಪ.
ಹ್ಮ್
ನಾನು ಸಾಲ ಮಾಡ್ಕೊಂಡಾದ್ರೆ ಬಡ್ಡಿ ಕಟ್ಕೊಂಡು ಜೀವನ ಮಾಡ್ತೀನಿ, ನಿಮ್ಮ ಹತ್ರ ಭಿಕ್ಷೆ ಬೇಡಲ್ಲ.
ಹ್ಮ್
ಇರೋದ್ರಲ್ಲಿ ನನಗೆ ತುಂಬಾ ಜನ ಸ್ನೇಹಿತರುಗಳಿದ್ದಾರೆ, ಡ್ಯೂಟಿ ಕೊಡೋರು ಇದ್ದಾರೆ, ಮಾಡ್ಕೊಂತಾ ಇದ್ದೀನಿ ನಾನು, ಸಾಕು ಅವರೇನೆ.
ಹ್ಮ್ ಹ್ಮ್ ನೀವು ಯಾಕೆ ಬಿಡ್ಬಾರ್ದು ಕಂಪ್ನಿ ಡ್ಯೂಟಿಗೆ?
ಕಂಪ್ನಿ ಅಂದ್ರೆ ಈಗ ಮಾಡ್ಲೂ ಹೋಯ್ತು. ನಾನು ಈ ಕಂಪ್ನಿಗೆ ಹಾಕ್ತೀನಿ ಅಂದ್ರೆ ಲೆಕ್ಕ ಮಾಡ್ಕೊಳ್ಳಿ, ಎರಡು ತಿಂಗಳು ಇ ಎಮ್ ಐ.
ಅವ್ನು ಯಾವ ಥರ ಮಾಡಿದಂಗೆ ಗೊತ್ತಾ, ಬ್ಯಾಟಗಳನ್ನೆಲ್ಲ ಹಾಕ್ಬಿಟ್ಟಿದ್ದ.
ಹ್ಞೂ
ನಾನು ಸ್ಯಾಲ್ರಿ ಮಾತ್ರ ಮಾತಾಡಿದ್ದೆ, ನಾನು ನಿನಗೆ ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಕೊಡ್ತೀನಿ, ಬ್ಯಾಟ್ ಏನು ಕೊಡಲ್ಲ ಕಣಪ್ಪ, ಬ್ಯಾಟಲ್ಲಿ ರೇರ್ ಔಟ್ ಸ್ಟೇಷನ್ ಹೋಗೋಂಥದ್ದು, ಅದನ್ನ ಸ್ವಲ್ಪ ಮೇಂಟೈನ್ ಮಾಡ್ಕೊ, ಇನ್ನೆಲ್ಲ ಸಿಟಿಲೇ ಡ್ಯೂಟಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಉಂಡಿ ನಾನು ಒಂದೇ ಸಮ ಮಾತಾಡ್ಬಿಡ್ತೀನಿ, ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಅಂತ ಮಾತಾಡ್ಬಿಟ್ಟಿದ್ದೆ.
ಹ್ಞೂ
ಯಾಕೆಂದ್ರೆ ಡ್ಯೂಟಿಗಳು ಕೆಲವು ಟೈಮ್ ಇರಲ್ಲ, ತಿಂಗಳಲ್ಲಿ ಇಪ್ಪತ್ತು ದಿವಸ ಡ್ಯೂಟಿ ಮಾಡೋದು ಹೆಚ್ಚು ಮಾಡ್ಕೊ ಅಂತ ಹೇಳ್ಬಿಟ್ಟು ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಮಾತಾಡಿದ್ಮೇಲೆ ಇವನು ಬ್ಯಾಟ ಎರಡೆರಡು ಬ್ಯಾಟ ಹಾಕ್ತಾನೆ, ಡೇ ಒಂದು ನೈಟ್ ಒಂದು, ಸಾವಿರ ರೂಪಾಯಿ ಸಂಬಳ, ಡೇ ಬ್ಯಾಟ ನೈಟ್ ಬ್ಯಾಟ ಐನೂರು ಐನೂರು, ಎರಡೆರಡು ಸಾವಿರ.
ಹೌದು. ಹ್ಞೂ ಡೇ ಬೇಡ ನೈಟ್. ಹಾಂ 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 ಹ್ಞೂ ಅಂದರೆ ಡೈಲಿ ಎರಡು ಸಾವಿರ, ಅಂದರೆ ತಿಂಗಳಿಗೆ ಅರವತ್ತು ಸಾವಿರ.
ಹ್ಮ್ ಅಂದ್ರೆ ಎಲ್ಲ ದಿವಸನಲ್ಲ, ಎಲ್ಲ ಔಟ್ ಸ್ಟೇಷನ್ ಹೋಗ್ತಾನೆ ಅವಾಗೆಲ್ಲ.
ಹ್ಞೂ ಹ್ಞೂ
ನಾನು ಬ್ಯಾಟ ಮಾತಾಡಿದ್ವಲ್ಲ ನಿನ್ನ ಹತ್ರ, ಮಾತಾಡಿದ್ಯಾ ನೀನು, ಪ್ರೂಫ್ ತೋರಿಸು.
ಹ್ಞೂ
ಬ್ಯಾಟ ಕೊಡಲ್ಲ ಅಂತ ಹೇಳಲ್ಲ, ನೈಟಿಗೆ ಕೊಡ್ತೀನಿ.
ಹ್ಞೂ ಹ್ಞೂ
ಡೇ ಟೈಮಲ್ಲಿ ನಿನ್ನನ್ನು ನಾನು ಡ್ರೈವರ್ ಆಗಿ ಇಟ್ಕೊಂಡಿದ್ದೀನಿ, ಅದು ಗಾಡಿ ಓಡಿಸ್ಬೇಕು ನೀನು.
ಹ್ಞೂ ಹ್ಞೂ
ನೈಟ್ ಏನಾದ್ರು ಎಕ್ಸ್ಟ್ರಾ ಓಡಿಸ್ದಾ ಬ್ಯಾಟ ಕೊಡ್ತೀನಿ, ಅದನ್ನ ಕೇಳೋದು ಚೆನ್ನಾಗಿರುತ್ತೆ.
ಓಕೆ, ಸರಿ ಮಾಡಿ.
ಇವ್ನು ಸೆನ್ಸರ್ ಹೋಗಿಸ್ಬಿಟ್ಟು ಅದಾದ್ಮೇಲೆ ಹೋದ ಬಿಟ್ಟು.
ಹ್ಞೂ ಹ್ಞೂ
ಅದಾದ್ಮೇಲೆ ಕೆಲವ್ರ ಹತ್ರ ದೊಡ್ಡ ದೊಡ್ಡವ್ರ ಹತ್ರ ಒಂದಷ್ಟು ಅವಾಜ್ಗಳು, ಸ್ಯಾಲ್ರಿ ಸ್ಯಾಲ್ರಿ ಕೊಡ್ತೀಯೋ ಅಥವಾ ವಿಡಿಯೋ ಮಾಡಿಬಿಡ್ಲಾ?
ಅಲ್ಲ ಈ ಹಾಂ ಹಾಂ
ಮಾಡಿಬಿಡು, ಕೇಳ್ತೀನಿ ನಾನು ಪಬ್ಲಿಕಲ್ಲಿ ಕೇಳ್ತೀನಿ ನಾನು, ನೀನು ವಿಡಿಯೋ ಮಾಡಿಬಿಡ್ತೀಯ, ನಾನು ಪಬ್ಲಿಕಲ್ಲಿ ಒಂದು ವಿಡಿಯೋ ಹಾಕ್ತೀನಿ, ನನಗೆ ಈ ಥರ ಆಗಿದೆ, ಮೋಸ ಆಗಿದೆ, ನನಗೆ ಒಂದು ಸೆನ್ಸರ್ ಹಾಕ್ಸ್ಕೊಡ್ಲಿ ಅಮೌಂಟು, ನಿನ್ನ ಸ್ಯಾಲ್ರಿನೇ ನಾನು ಕ್ಲಿಯರ್ ಮಾಡ್ತೀನಿ, ನಾನೇನು ಮಾಡೋದು?
ಹ್ಞೂ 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 ಓಕೆ.
ನೀನು ಕಸ್ಟಮರ್ ಕೊಡೋಕೆ ಯಾರು ಹೇಳಿ ನಿನಗೆ?
ಹ್ಞೂ
ಇವ್ನು ಹಿಂದ್ಗಡೆ ಮಲ್ಕೊಂಡಿದ್ದಾನೆ, ಸೆಲ್ಫಿ ವಿಡಿಯೋ ಮಾಡ್ಕೊಂಡು ಕಸ್ಟಮರ್ ಡ್ರೈವಿಂಗ್ the car ಅಂತ ಹಾಕಿ
ಓಕೆ.
ಅದು ಹೊಡಿತಾ ಇದಾರೆ ಹೊಡಿತಾ ಇದಾರೆ ಹೊಡಿತಾ ಇದಾರೆ ನೂರ ನಲವತ್ತು ಗಾಡಿ.
ಅಂದರೆ ಇವಾಗೆಲ್ಲ ಬೋರ್ಡ್ಗೆ ಸ್ಪೀಡ್ ಲಾಕ್ ಮಾಡ್ಕೊಡ್ತಾರಲ್ಲ,
ಯಾವ್ದನ್ನ ಇದು ಕೃಷ್ಣದಲ್ಲಿ ಅದಿಲ್ಲ, ಕೃಷ್ಣದಲ್ಲಿ ಇಲ್ಲ.
ಹೌದಾ?
ನಾನು ಅದು ನೋಡಿದೆ, ಅದು ನನ್ನ ತಮ್ಮನೂ ಬೈದ, ನೋಡಿ ಹಿಂಗೆ ಮಾಡ್ತಾ ಇದ್ದಾನೆ ಕೇಳು ಅಂದ.
ಹ್ಞೂ ಹ್ಞೂ
ನಾನು ಇರ್ಲಿ ಬಿಡ ತೆಗಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಅವ್ನು ಕೇಳ್ದೆ ಅಂತಾರೆ, ನಿನ್ ಕೈಲಿ ನಿನ್ ಕೈಲಿ ಆಗಲ್ವಾ ಗಾಡಿ ಓಡ್ಸೋಕೆ, ಹೇಳು ನನ್ನ ಕೈಲಿ ಆಗಲ್ಲ ನೀನು ಹೋಗೋಣ ಅಂತ ಹೇಳು, ನಾನು ತಗೊಂಡು ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
ಅದು ಬಿಟ್ಬಿಟ್ಟು ನೀನು ಇವ್ನು ಹೇಳ್ತಾನೆ, ಈಗ ನನಗೆ ನಿದ್ದೆ ಬರ್ತಾ ಇತ್ತು, ನಾನು ಓಡ್ಸೋಕ್ ಹೋಗ್ಬಿಟ್ಟು ನಾನು ಯಾವನ್ಗಾರ ಗುದ್ದಿಸ್ಬಿಟ್ಟು ನನ್ನ ಮನೆಯನ್ನು ಹಾಳು ಮಾಡ್ಕೊಂಡು ಒಳಗಡೆ ಕಸ್ಟಮರ್ ಮನೆ ಹಾಳು ಮಾಡ್ಕೊಂಡು ನಿನ್ ಮನೇಲಿ ಹಾಳು ಮಾಡ್ಲಾ ಅಂತ ಕೇಳ್ದ.
ಹ್ಞೂ
ಆಗ್ಲಾ ಅಂದ್ರೆ ಕಸ್ಟಮರ್ಗೆ ಹೇಳು, ಆಗ್ತಿಲ್ಲ ಸರ್ ನಿದ್ದೆ ಮಾಡ್ಬೇಕು ಅಂತ ಹೇಳು, ಕಸ್ಟಮರ್ ಯಾರು ಕೊಡಕ್ಕೆ ಹೇಳ್ರ ನಿನ್ಗೆ?
ಹೌದು.
ನೀನು ಇಲ್ಲಿಂದ ಹೋಗ್ತೀಯ ಹುಬ್ಳಿಯಿಂದ, ಬೆಂಗಳೂರಿಂದ ಹುಬ್ಳಿಗೆ ಹೋಗ್ತೀಯ, ಹುಬ್ಳಿಲಿ ಇರ್ತೀಯ, ನಾಲ್ಕು ದಿವಸ ಹುಬ್ಳಿಲೇ ಇರ್ತೀಯ, ಡೇ ಟೈಮ್ ಮಾತ್ರ ಗಾಡಿ ಓಡಿಸಿರ್ತೀಯ, ಮಾರನೇ ನೈಟಿಗೆ ಬರ್ತಾ ಇರ್ತೀಯ, ಅದ್ ಯಾವ ನಿದ್ದೆನಪ್ಪ ಹಂಗಾರೆ?
ಹ್ಮ್ ಹ್ಮ್
ಈಗಲೂ ಇದ್ದಾನೆ ಪುನಿ ಅಂತ ಇದ್ದಾನೆ.
ಹ್ಮ್
ನಾನು ಓಪನ್ ಆಗಿ ಹೇಳ್ತೀನಿ, ಅವ್ನು ಸ್ವಲ್ಪ ಗಾಡಿ ಸ್ವಲ್ಪ ಗುಂಡಿಗೆ ಜಾಸ್ತಿ ಬಿಡ್ತಾನೆ ಅಂತ ಬೈತಾ ಇರ್ತೀನಿ ನಾನು.
ಹ್ಮ್
ಅದ್ ಬಿಟ್ರೆ ಗಾಡಿ ಸಖತ್ತಾಗಿ ಮೇಂಟೈನ್ ಮಾಡ್ತಾನೆ.
ಹ್ಮ್
ಆ ಚೆನ್ನೈಗೆ ಓಡ್ ಬಂದ, ಓಡ್ ಬಂದು ಮಾರನೇ ಬೆಳಿಗ್ಗೆನೆ ಆ ಇದಕ್ಕೆ ಹೋದ, ರಾಮೇಶ್ವರಂಗೆ ಹೋದ, ಓಡ್ ಬಂದ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಬಂದ ತಕ್ಷಣ ನಾನು ನಿದ್ದೆ ಮಾಡು ಅಂದೆ.
ಹ್ಮ್
ಇಲ್ಲ ಅಣ್ಣ ನಿದ್ದೆ ಮಾಡ್ತೀನಿ ಮಾಡ್ತೀನಿ ಅಂತ ಬರ್ತಾ ಇದ್ದ. ಬರ್ತಾ ಇದ್ದಂಗೆ ಮೂರು ದಿವಸ ಕೊಡೈಕೆನಲ್ ಬಂತು, ಕೊಡೈಕೆನಲ್ ತಗೊಂಡೋದ.
ಹ್ಮ್ ಹ್ಮ್
ಏ ಮಾನ ಮರ್ಯಾದಿಲ್ವ ನಿನಗೆ, ಫಸ್ಟ್ ನಿದ್ದೆ ಮಾಡು, ದುಡ್ಡು ದುಡಿಯೋಣಂತೆ, ತಲೆ ಕೆಡ್ಸ್ಕೊಂಡ್ಬಿಡು, ನಿದ್ದೆ ಮಾಡು ನಿದ್ದೆ ಮಾಡು ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಇಲ್ಲ ಅಣ್ಣ ನಿನ್ಗೆ ಯಾಕಣ, ಇದು ನನ್ನ ಗಾಡಿ, ನಾನು ಹೆಂಗ್ ತಗೊಂಡೋಗ್ತೀನಿ ನಂಗೆ ಬರ್ತೀನಿ, ನಾನು ಬಿಟ್ರೆ ಬೇರೆ ನನ್ನ ಮುಟ್ಟ ಕೊಡಲ್ಲ ಅಣ್ಣ.
ಹ್ಮ್
ನಿದ್ದೆ ಬಂತ ಕಸ್ಟಮರ್ಗಳು ಅರ್ಧ ಗಂಟೆ ಮನೆ ಕತ್ತೀನಿ ಅಣ್ಣ ನಾನು ಮಾತಾನೆ, ಎಷ್ಟು ಖುಷಿ ಆಗುತ್ತೆ.
ಹ್ಮ್ ಹೌದು, ಕರೆಕ್ಟು. ಹ್ಮ್
ಅವನು ಈಗ ಮೊನ್ನೆ ಮೊನ್ನೆ ಸ್ವಲ್ಪ <clears throat> ಏನೋ ಸ್ವಲ್ಪ ಗಾಡಿದ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಂದ್ಬಿಟ್ಟು ಬೈದೆ ಅವನಿಗೇನೆ.
ಹ್ಮ್ ಹ್ಮ್
ಅಂದ್ರೆ ಚೆನ್ನಾಗಿ ಓಡಿಸ್ತಾನೆ ಗಾಡಿ, ಇಂಜಿನ್ ಗಿಂಜಿನ್ ಎಲ್ಲ ಅದ್ರದ್ದೆಲ್ಲ, ಸ್ವಲ್ಪ ಗುಂಡಿಗಳು ಬಿಟ್ಬಿಟ್ಟು ಬೇರೆಂಗೆಲ್ಲ ಕಳಿಸ್ಬಿಟ್ಟಿದ, ಅದು ಬೈದಿದ್ದೆ ಅವನಿಗೆ, ಯಾಕೆ ಹಿಂಗೆಲ್ಲ ಮಾಡ್ತೀಯ ಅಂತ.
ಹ್ಮ್ ಹ್ಮ್
ತಮ್ಮ ತಮ್ಮನ ರೀತಿಯಲ್ಲ ನೋಡ್ಕೊಂತಾ ಇದ್ದೀನಿ. ಕೋಪದಲ್ಲಿ ಹೋದ, ಮತ್ ಬಂದ, ಕೋಪದಲ್ಲಿ ಹೋದವನು ಬರಬೇಡ ಅಂತ ಹೇಳಲ್ಲ, ಬಾ ನೀನು.
ಹ್ಮ್ ಹ್ಮ್
ಅವ್ನಿಗೆ ಇವತ್ತಿಗೂ ನನ್ನ ಸ್ಯಾಲ್ರಿನ ಒಂದ್ ರೂಪಾಯಿ ಹಿಡ್ದಿಲ್ಲ.
ಹ್ಮ್
ಅವ್ನು ಹೋಗ್ಬೇಕಾದ್ರು ಅಷ್ಟೇನೆ, ಅವನೇ ಡ್ಯೂಟಿ ಮಾಡಿರೋದು. ನನಗೆ ಇನ್ನ ಹದಿನಾರು ಸಾವಿರ ಕೊಡ್ಬೇಕಾಗಿತ್ತು, ಹದಿನಾರು ಹದಿನೆಂಟು ಸಾವಿರ ಕೊಡ್ಬೇಕಾಗಿತ್ತು.
ಹ್ಮ್
ಖಾತಾ ಬುಕ್ಕಲ್ಲಿ ಆ್ಯಡ್ ಮಾಡಿದ್ದೆ ನಾನು ಅದನ್ನ, ಪುನಿ ಅಂದ್ಬಿಟ್ಟು ಅವ್ನಿಗೆ ಆ್ಯಡ್ ಮಾಡಿ ಇವತ್ತಿಗೂ ನೋಡಿ ಇಲ್ಲಿ ಒಂಬತ್ತು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಕೊಡ್ಬೇಕಾಗಿರೋದು ಇನ್ನ ಅವನ್ನ.
ಹ್ಮ್ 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 ಅರೆ ಅವ್ರಿಗೆ ಮೆಸೇಜ್ ಹೋಗುತ್ತೆ ಇದ್ರಲ್ಲಿ ಮಾಡಿದ್ರೆ?
ಹೋಗುತ್ತೆ ಮೆಸೇಜ್.
ಹ್ಮ್
ಅವ್ನು ನಾನು ಹೋಗ್ಬೇಕಾದ್ರೆ ನಾನು ನೀನು ಯಾಕೆ ಹೋಗ್ತೀಯಾ, ನನಗೆ ಕ್ಲಿಯರ್ ಮಾಡೋಗು, ಅವೇನು ಹೇಳಿಲ್ಲ. ನಾನು ಇವತ್ತವರೆಗೂ ಅವನ ಹತ್ರ ಡಿ ಎಲ್ ಸಹ ಇಸ್ಕೊಂಡಿರ್ತಿಲ್ಲ.
ಓಕೆ.
ಆ ಥರ ಬಿಸ್ನೆಸ್ ಇದು ಮಾಡ್ತಾ ಇದ್ದೆ. ಇವತ್ತು ಬಂದಿದ್ದೆ ನಾನು ಓಡಿಸ್ತೀನಿ ಅದ ಓಡಿಸು, ಬಟ್ ಈಗ ನಾನು ಒಂದೇ ಮಾತು ಹೇಳೋದು, ನಿಧಾನಕ್ಕೆ ಓಡಿಸು.
ಹ್ಮ್
ನೀನು ಚೆನ್ನಾಗಿ ಓಡಿಸಲ್ಲ ಅಂತ ಹೇಳಲ್ಲ, ಗಾಡಿ ಚೆನ್ನಾಗಿ ಮೇಂಟೈನ್ ಮಾಡ್ತೀಯ, ಎಲ್ಲ ಮಾಡ್ತೀಯ, ಗುಂಡಿ ಸರಿಯಾಗಿ ಬಿಡ್ತಾ ಇದೆಯಾ ನೋಡ್ಕೊಂಡು ಹೋಗು. ಯಾಕೆಂದ್ರೆ ಎಲ್ಲ ಬಂದ್ಬಿಟ್ಟು ಸೆನ್ಸರ್ ಗಾಡಿಗಳು ಹೋಯ್ತಣ, ಬೇ ಬೇರಿಂಗು ಸೆನ್ಸರ್ ಎಲ್ಲ ಹೋಯ್ತು, ಎಷ್ಟೆಷ್ಟೋ ಖರ್ಚಾಯ್ತು.
ಹ್ಮ್ ಹ್ಮ್
ನಾನು ಅವ್ನು ಕೇಳಿಲ್ಲ, ಗಾಡಿ ಓಡಿಸಿದ್ದಾನೆ, ಚೆನ್ನಾಗಿ ಓಡಿಸ್ತಾ ಇದೆ, ಮೇಂಟೈನ್ ಮಾಡ್ತಾ ಇದ್ದೆ, ಇದ್ದ ಹೇಳ್ದ, ಹೇಳ್ಬಿಟ್ಟು ಎಲ್ಲ ಮಾತಾಡಿದ್ಮೇಲೆ ನಾನು ಕೈಯಿಂದ ಮಾಡ್ತಿದ್ದೀನಿ, ಅವ್ನು ಸ್ಯಾಲ್ರಿ ಕಟ್ ಮಾಡಿಲ್ಲ, ಇವಂದು ನಾನು ಸ್ಯಾಲ್ರಿ ಕಟ್ ಮಾಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಬಂದು ನ್ಯಾಯವಾಗಿ ಮಾತಾಡಿದ್ರೆ ಇವನ್ ಸ್ಯಾಲ್ರಿ ನಾನು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದೆ.
ಹೌದು.
ಆಟಿಟ್ಯೂಡ್ ನಿನಗೈತೆ ಅಂದಮೇಲೆ ನಾನು ಗಾಡಿಗೆ ಇಪ್ಪತ್ತೈದು ಲಕ್ಷ ಬಂಡವಾಳ ಹಾಕ್ಬಿಟ್ಟು, ಇಪ್ಪತ್ತೈದು ಮೂವತ್ತು ಲಕ್ಷ ಗಾಡಿ ಬಂಡವಾಳಗಳು ಹಾಕೊಂಡಿದ್ದೀವಿ, ಬಡ್ಡಿ ಗಿಡ್ಡಿ ಎಲ್ಲ ಸೇರಿ ನಮಗೆ ಎಷ್ಟಿಲ್ಲ.
ಹ್ಮ್ ಹ್ಮ್ ಹೌದು. ತುಂಬ ಒಂದು ಡ್ರೈವರ್ ನೀವು ತಗೊಂಡ್ರೆ ಏನೆಲ್ಲ ನೋಡ್ತೀರಾ ಅವರಲ್ಲಿ?
ಫಸ್ಟ್ ಬಂದ್ಬಿಟ್ಟು ನಾನು ಡ್ರೈವರ್ನ ಯಾವ ಥರ ಅವ್ನು ಹೇಗೆ ಎಲ್ಲಿ ಮಾಡಿದ್ದ ಕೆಲಸಗಳನ್ನ, ಗಾಡಿ ಬಂದ ಬಂದರೆ ಗಾಡಿ ಕೊಡ್ತೀನಿ, ಗಾಡಿ ಯಾವ ಥರ ಓಡಿಸ್ತಾನೆ ನೋಡ್ತೀನಿ ಫಸ್ಟ್.
ಹ್ಮ್ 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 ಹ್ಮ್
ಚೆನ್ನಾಗಿ ಓಡಿಸಿದ್ನ ಸರಿ ಕಣಪ್ಪ, ಹಿಂಗೈತೆ ಈ ಥರ ಸಿಚುವೇಶನ್, ಹಿಂಗೈತೆ ಡ್ಯೂಟಿಗಳು ಮಾಡ್ಕೊಂಡು ಹೋಗು, ನಿಂದೇನೈತೆ ಸ್ಯಾಲ್ರಿ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ.
ಹ್ಮ್
ಅದ್ರಲ್ಲಿ
ಅಲ್ಲ ಇವಾಗ ಓಕೆ, ಒಂದ್ಸಲ ಗೊತ್ತಾಗಲ್ಲ ಡ್ರೈವರು ಇವಾಗ ಒಂದು ಈಗ ಚೆನ್ನಾಗಿರೋ ಪ್ಲೇಸ್ ಕೊಟ್ಟು
ನಾನು ಆಲ್ಮೋಸ್ಟ್ ಅಲ್ಲ ನಾನು ಡ್ರೈವರ್ಗೆ ವೇಕೆಂಟ್ ಆಗ್ತಾಗೆಲ್ಲ ನನಗೆ ಗೊತ್ತಿರೋರೇ ಡ್ರೈವರ್ ಬಂದಿರ್ತಾರೆ.
ಹ್ಮ್ ಒಳ್ಳೆ ಕೆಲಸ.
ಎಕ್ಸ್ಪೀರಿಯನ್ಸ್ ಇರೋಂಥ ಗಾಡಿನೇ ಹೇಳ್ಕೊಂಡಿರ್ತೀನಿ.
ಯಾಕಂದ್ರೆ ಯಾರು ಯಾವಾಗ ಹೆಂಗಿರ್ತಾರೋ ಗೊತ್ತಾಗಲ್ಲ.
ಇದನ್ ಬಂದ್ಬಿಟ್ಟು ನಮ್ಮ ತಮ್ಮಂದ್ ಗಾಡಿನೇ ಓಡಿಸ್ತಾ ಇದ್ದೆ.
ಬೇರೆ ಕಡೆಯಿಂದ ಬರ್ತಿರ್ತಾರೆ, ಅವ್ರಿಗೆ ಸ್ವಲ್ಪ ಸ್ವಲ್ಪ ಡ್ರೈವಿಂಗ್ ಬಂದಿರುತ್ತೆ. ಸಿಟಿಯಲ್ಲಿ ಹೊಡಿಬೇಕಂದ್ರೆ ತುಂಬಾ ತುಂಬಾ ಕಷ್ಟ ಇದೆ ಈ ಸಿಟಿಯಲ್ಲಿ.
ಇಲ್ಲ ಇಲ್ಲ, ಇದು ತಮ್ಮನ್ ಗಾಡಿನೇ ಓಡಿಸ್ತಾ ಇದ್ದ ನಂಗೆ ಅವ್ನ್ ನಾನೇನು ಕೇಳಲೇ ಇಲ್ಲ, ಬಾ ಗಾಡಿ ಎತ್ಕೊಂಡೋಗಷ್ಟೇ, ಒಂದೇ ಮಾತು.
ಹ್ಮ್. ಹ್ಮ್.
ಅವನ್ನೆಲ್ಲ ಅಲ್ಲಿ ಕೆಲಸ ಬಿಟ್ಟ, ಅದೊಂದು ಬೇರೆ ಬೇರೆ ವಿಚಾರದ ಅವ್ರವ್ರದ್ದು ಇದಕ್ಕೆ ಬೇರೆ ಕಡೆ ಹೋಗ್ತೀನಿ ಅಂದ್ರೆ ಬೇರೆ ಕಡೆ ಯಾಕೆ ಹೋಗ್ತೀನಿ, ನಂದೇ ಗಾಡಿ ಬಂದ ಅಂತ ನಾನಂದೆ. ಮಾರನೇ ಬೆಳಿಗ್ಗೆ ಬಂದ ಇದೇ ಮಾರುತಿ ಮಂದಿರ ಎದುರುಗಡೆ ಗಾಡಿ ಕೊಟ್ಟೆ, ಸರಿ ತಗೊಂಡೋಗು ಅಂತ ಹೇಳಿದೆ. ಇವತ್ತಿಗೂ ನಾನು ಅವನ ಹತ್ರ ಈಗ ಎಷ್ಟು ಹೊಡೆದೆ ಈ ಗಾಡಿ, ಎಲ್ಲಿ ಹೊಡ್ತು, ಏನ್ ಮಾಡಿದೆ, ಕಾಡು ಬಿಸಿಲಲ್ಲಿ ಇರ್ತಾನೆ. ಮನೆ ಬಂದ್ಬಿಟ್ಟು ಒಂದು ಬರ್ಗೋ ಇದು ಕೊಟ್ಟಿಗೆರೆ, ಅಲ್ಲಿಂದ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಇರುತ್ತೆ.
ಹ್ಮ್.
ಅಣ್ಣ ಮನೆಗೆ ಹೋಗ್ತೀನಿ ಅಂತಾರೆ, ಹೋಗು, ಲೆಕ್ಕ ಇಡಲ್ಲ. ಅವನು ನನ್ನಗೊಬ್ಬ ಚಾಲಕ, ಅವನಿಗೂ ರೆಸ್ಟ್ ಬೇಕು, ಹೌದು ಮಾಡ್ತೀನಿ.
ಹೌದು.
ಡ್ಯೂಟಿ ಇದ್ದಾಗ ಅವನೇ ನಿದ್ದೆ ಕೆಟ್ಕೊಂಡು ಮಾಡಿರೋದು.
ಹ್ಮ್.
ನಾನು ಅವನಿಗೆ ಮರ್ಯಾದೆ ಕೊಟ್ಟೆ. ನಾನು ಅದೊಂದು ಉದ್ದೇಶಕ್ಕೆ ಅವನ್ನೆಲ್ಲ ಅಷ್ಟು ಮಾಡಿರೋದು ಉದ್ದೇಶಕ್ಕೆ ಬೇರಿಂಗು ಅದೆಲ್ಲ ನನಗೆ ಎಷ್ಟೋ ಸಾವಿರಾರು ರೂಪಾಯಿ ಖರ್ಚಾದ್ರೆ ಕೈಯಿಂದ ಮಾಡಿಸಿ ಇವತ್ತು ಮತ್ತೆ ವಾಪಸ್ ಬರ್ತೀನಣ್ಣ ಅಂದ್ರೆ ನೈಟ್ ಹನ್ನೊಂದು ಗಂಟೆ ಹತ್ರ ಗಂಟೆ ಅಲ್ಲೇ ಕೂತ್ಕೊಂಡು ಮಾತಾಡಿ ಅವನ್ನ ಕರ್ಕೊಂಡ್ಬಂದೆ.
ಹ್ಮ್.
ನನಗೆ ಆ ಇದ್ ಬೇಡವೇ ಬೇಡ ಅನ್ನೋಷ್ಟು ಕೋಪ ಬರ್ಸ್ಬಿಟ್ಟಿದ್ದ.
ಹ್ಮ್.
ನಮ್ಮ ಜಗಣ ಅಂತ ಇದ್ದಾರೆ ನಮ್ಮ ಸ್ನೇಹಿತರು, ಅಣ್ಣ ಸ್ನೇಹಿತ ಎಲ್ಲಾನು ಅಂತಾರ.
ಹ್ಮ್. ಹ್ಮ್.
ಅವ್ರು ನನ್ ಪರಿಚಯ ಆಗಿದ್ದು ಈಗ ರೀಸೆಂಟ್ ಆಗೇನೆ, ಬಟ್ ನನ್ನ ಅನ್ನೋ ಬಾಂಡಿಂಗು ತುಂಬಾ ಚೆನ್ನಾಗಿದೆ.
ಹ್ಮ್. ಹ್ಮ್.
ಏನಾರು ಒಂದ್ ತಪ್ಪು ಮಾಡ್ತಾ ಇದ್ದೀನಾ, ಆರ್ಯ ನಿನ್ಗೆ ಇದು ಮಾಡ್ತಾ ಇದ್ದಾರೆ ಸರಿ, ನಿನಗೆ ಇಷ್ಟ ಆಯ್ತಾ ಇಲ್ಲ, ಒಪ್ಪನಾಗಿ ಹೇಳ್ತಾನೆ, ಏನ್ ಮಾಡ್ದೆ, ಹಿಂಗ್ ಮಾಡಿದ್ಯಾ, ಸರಿ ಬಿಡ ಆಯ್ತು ಸರಿ ಮಾಡ್ಕೊಂತೀನಿ. ಗಾಡಿ ಮಾರ್ತೀನಿ ಅಂತ ಹೇಳಿದೆ, ಗಾಡಿ ಯಾಕೆ ಮಾಡ್ತೀನಿ ಅಂತ ಹೇಳ್ತೀಯ, ಬಿಡು ನನಗೆ, ನಿನ್ನ ನಿನ್ ಕೈಲಿ ಆಗಲ್ವಾ, ಕೆಪಾಸಿಟಿ ಇಲ್ವಾ, ಬಿಡು ನಾನು ಮೇಂಟೈನ್ ಮಾಡ್ತೀನಿ, ಮಾರ್ತೀನಿ ಅಂತ ಮಾತ್ರ ಹೇಳಕ್ ಹೋಗ್ಬೇಡ, ಆ ಗಾಡಿ ಒಂಥರ ಚಿನ್ನ ಅದು, ಕೊಡ್ತೀನಿ ಅನ್ನೋದು ಹೇಳಕ್ಕೆ ಹೋಗ್ಬೇಡ ಅಂತ.
ಹ್ಮ್. ಹ್ಮ್. ಹ್ಮ್.
ಆ ತರ ನನ್ನೊಂದಷ್ಟು ಜನ ಸ್ನೇಹಿತರುಗಳು ಇಟ್ಕೊಂಡಿದ್ದೀನಿ.
ಹ್ಮ್.
ಇನ್ನು ನನ್ನ ಫಾಲೋವರ್ಸ್ ಅಂತ ಬಂದಾಗ ಒಂದು ಅದೊಂದು ನನಗೆ ಫ್ಯಾಮಿಲಿ.
ಹ್ಮ್.
ನಾನು ನಮ್ಮ ತಂದೆ ಸತ್ ಮೇಲೆ ನಾನು ಪಟ್ಟಂತ ಕಷ್ಟಗಳು ತುಂಬಾ ಇತ್ತು.
ಹ್ಮ್. ಹ್ಮ್.
ಒಂದು ವರ್ಷ ಬರೀ ಇನೋವಾ ಕ್ರಿಸ್ಟ ವಿಡಿಯೋ ಆಗ್ತಾ ಇದ್ದೆ.
ಹ್ಮ್.
ಹದಿಮೂರು ಸಾವಿರ ಜನದಿಂದ ಹದಿನಾಲ್ಕು ಸಾವಿರ ಜನ ಫಾಲೋವರ್ಸ್ ಇದ್ರು ಆ ಟೈಮಲ್ಲಿ ಒಂದು ವರ್ಷಕ್ಕೆ.
ಹ್ಮ್. ಹ್ಮ್.
ಆ ಏರ್ ಲಾಗ ಏರ್ ಟ್ರಕ್ ಲಾಗರ್ ಅಂತ ಇದ್ದಾರೆ, ಅವ್ರು ಲಾಗ್ ಮಾಡ್ತಾರೆ.
ಹ್ಮ್. ಹ್ಮ್.
ಅವ್ರದನ್ನ ಲಾಗ್ ನೋಡಿದೆ. ಅವ್ರು ಲಾಗ್ ನೋಡಿದಾಗ ನಮ್ಮ ಮನೇಲೆಲ್ಲ ಹಿಂಗೆ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ, ನಾನು ನಮ್ಮ ತಮ್ಮ ಅಕ್ಕ ಅಮ್ಮ ಎಲ್ಲ ಮಾತಾಡ್ಬೇಕಾರೆ ಈ ತರ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ನಾನು ಅಂತ ಇದ್ದೆ. ತಮ್ಮವ್ರುವೆ ಅಮ್ಮವ್ರು ಇದ್ದವರು ಈ ತರ ಮಾಡು ಅಂತ ಅವ್ರು ಒಂದ್ಸತಿ ಅಪ್ರೋಚ್ ಮಾಡಿದ್ರು.
ಹ್ಮ್.
ಸರಿ ಓಕೆ ನಾನು ಲಾಗ್ ಮಾಡೋಣ ನೋಡೋಣ ಅಂದ್ಬಿಟ್ಟು ಅವತ್ತು ಸ್ಟಾರ್ಟ್ ಮಾಡಿದ್ದು ಲಾಗ್ ನಾನು.
ಹ್ಮ್.
ಆಕ್ಚುಲಿ ಹಾ ಎದ್ದೆ, ಇಲ್ಲಿಂದ ಹೋದೆ, ಅಲ್ಲಿಂದ ಬಂದೆ, ಆ ತರ. ಅಂದ್ರೆ ರಾತ್ರಿ ಮಲಗ್ದಾಗ್ಲೂ ಅಷ್ಟೇ ಒಬ್ಬ ಲಾಗರ್ ಆಗ್ಬೇಕು ಅಂತ ಇಷ್ಟ ಆದಾಗ ನನಗೆ ಹಿಂಗ್ ಹಿಂಗ್ ಮಾಡ್ದೆ ಅನ್ನೋದು ತಲೆಯಲ್ಲಿ ಓಡ್ತಾ ಇದೆ.
ಹ್ಮ್.
ಎಲ್ಲೋದೆ ಎಲ್ಲಿ ಬಂದೆ ಎಲ್ಲ ಗ್ಯಾಪ್ನ ಇಟ್ಕೊಂಡಿರ್ಬೇಕು. ವಿಡಿಯೋ ಎಡಿಟ್ ಎಡಿಟಿಂಗು ಹೆಂಗ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಆಕ್ಚುಲಿ. ಫಸ್ಟ್ ಆಫ್ ಆಲ್ ನನಗೆ ಫಸ್ಟ್ ಟೈಮ್ ಈ ಅಷ್ಟು ದಿವಸ ಹದಿಮೂರು ಸಾವಿರ ಜನ ಫಾಲೋವರ್ಸ್ ಬಂದಾಗ್ಲೂ ನನಗೆ ಒಂದ್ ಗಾಡಿ ಇಟ್ಕ ಸುಮ್ನೆ ಗಾಡಿ ವಿಡಿಯೋ ಮಾಡುವೆ, ಅದಕ್ಕೆ ಏನೋ ಒಂದಷ್ಟು ಸುಮ್ ಸುಮ್ನೆ ಏನೇನೋ ಮಾಡ್ಬಿಟ್ಟು ಅದು ಹಾಕ್ಬಿಟ್ಬಿಡ್ತಾ ಇದ್ದೆ.
ಹ್ಮ್. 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 ಹ್ಮ್.
ಚೆನ್ನಾಗಿ ಓಡ್ತಾ ಇತ್ತು. ಅದ್ರ ಮೇಲೆ ಕ್ರಶ್ ಇರೋಂಥ ತುಂಬಾ ಜನ ಇಷ್ಟಪಡೋರು.
ಹ್ಮ್.
ಆ ನನಗೊಂದು ಎರಡು ಸಾವಿರ ಜನ ಎರಡೂವರೆ ಸಾವಿರ ಜನ ಫಾಲೋವರ್ಸ್ ಇದ್ರು ಆಗ.
ಹ್ಮ್.
ಭರತ್ ಅಂತ ಕೊಳ್ಳೇಗಾಲದ ಹುಡುಗ.
ಹ್ಮ್.
ಫಸ್ಟ್ ಟೈಮ್ ಒಬ್ಬ ಬಂದ್ಬಿಟ್ಟು ನನ್ನ ಹತ್ರ ಸೆಲ್ಫಿ ಕೇಳ್ತಾನೆ.
ಓ, ಎರಡ್ ಸಾವಿರ ಫಾಲೋವರ್ಸ್ ಏನೆ?
ಹಾ.
ಹ್ಮ್.
ಫಸ್ಟ್ ಟೈಮ್ ನನ್ನ ಹತ್ರ ಬಂದು ಸೆಲ್ಫಿ ಕೇಳ್ತಾನೆ.
ಸೆಲ್ಫಿ ತೆಗೆಸ್ಕೊಂಡ.
ಹ್ಮ್.
ಅವತ್ತು ತೆಗೆಸ್ಕೊಂಡಿದ್ದ ಸೆಲ್ಫಿನ ಅವನು ಈಗ ಮೊನ್ನೆ ಮೊನ್ನೆ ಚೇಂಜ್ ಮಾಡ್ದ ಡಿ ಪಿನ.
ಹ್ಮ್ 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 ಹ್ಮ್
ಹಳೆ ಫೋಟೋ ಆಯ್ತು ಅಂತಾನೆ ಏನಕ್ಕೂ ಗೊತ್ತಿಲ್ಲ, ಮೊನ್ನೆ ಮೊನ್ನೆ ಚೇಂಜ್ ಮಾಡಿರೋದು.
ಹ್ಮ್
ಈಗ ಒಂದು ರೀಸೆಂಟ್ ಆಗಿ ಒಂದು ತಿಂಗಳಾಗಿರ್ಬೋದೇನೋ ಅವ್ನು ಡಿ ಪಿ ಚೇಂಜ್ ಮಾಡಿ.
ಹ್ಮ್
ಆ ಎರಡು ವರ್ಷ ಪೂರ್ತಿ ಅವನ ಇನ್ಸ್ಟಾಗ್ರಾಮ್ ಡಿ ಪಿ ನಂದು ಒಂದು.
ಹ್ಮ್. ಇವಾಗ ಎಷ್ಟಿದೆ ಸರ್ ಫಾಲೋವರ್ಸ್ ನಿಮಗೆ ಇನ್ಸ್ಟಾಗ್ರಾಮ್ ಅಲ್ಲಿ?
ಈಗ ಬಂದ್ಬಿಟ್ಟು ಏಯ್ಟಿ ತ್ರೀ ಕೆ ಇದೆ, eighty three eighty three point two ಕೆನೋ ಇದೆ ಫಾಲೋವರ್ಸ್ ಈಗ ಪ್ರೆಸೆಂಟ್.
ಹ್ಮ್ ಓಕೆ ಓಕೆ ಸರ್, ಎಲ್ಲ ಆಯಿತು. ಇವಾಗ ಮತ್ತೆ ನಾವು ಗಾಡಿ ತೊಗೊಂಡು ಕಂಪ್ನಿ ಬಿಡ್ತೀವಿ ಅಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸದ್ಯಕ್ಕಿರೋ ಸಿಚುವೇಶನ್ಗೆ ಯಾರೋ ಗಾಡಿ ತಗೊಂಬೇಡಿ.
ಹ್ಮ್
ಇರೋರಲ್ಲೇ ತುಂಬಾ ಜನ ನನಗೊಂದು ವಿಡಿಯೋ ಮಾಡಾಕಿದ್ದೆ, ಹತ್ತತ್ರ ಒಂದು ಐದು ಲಕ್ಷ ಐದೂವರೆ ಲಕ್ಷ ಜನ ನೋಡಿದ್ದಾರೆ ವಿಡಿಯೋನ.
ಹ್ಮ್ ಹ್ಮ್ ಹ್ಮ್
ಐದೂವರೆ ಲಕ್ಷ ಜನದಲ್ಲಿ ಹತ್ತು ಹತ್ತು ಸಾವಿರ ಜನ ಶೇರ್ ಮಾಡಿದ್ದಾರೆ.
ಓಕೆ,
ಹತ್ತು ಸಾವಿರ ಜನ ವಿಡಿಯೋ ಶೇರ್ ಮಾಡಿದ್ದಾರೆ.
ಏನು ವಿಡಿಯೋ ಅದು?
ಗಾಡಿ ವೇಕೆಂಟ್ ಇದೆ, ಹಿಂಗೆ ಬಂದು ಅಟ್ಯಾಚ್ ಮಾಡ್ಕೊಳ್ಳಿ ಅಂತ.
ಇಷ್ಟಾಗೆ ಹ್ಮ್
ಕ್ರಿಸ್ಟ ಅಲ್ಲ, ಶಿಫ್ಟಿಗೆ
ಹೌದಾ?
ಶಿಫ್ಟಿಗೆ ಹತ್ತು ಸಾವಿರ ಜನ ಶೇರ್ ಮಾ ಶೇರ್ ಮಾಡಿದ್ದಾರೆ ಒಂದು ವಿಡಿಯೋನ. ಅಂದ್ರೆ ನನಗೆ ಅವತ್ತು ಅರ್ಥ ಆಗಿದ್ದು ಒಂದು ಮಾತು, ಎಷ್ಟು ಜನ ಹಂಗಾರೆ ವೇ ಕಾಯ್ತಾ ಇದ್ದಾರೆ ಗಾಡಿಗೋಸ್ಕರ ಅಂತ.
ಹ್ಮ್ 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 ಹ್ಮ್
ಇವತ್ತವರೆಗೂ ನನ್ನ ನನ್ನ ನಂಬಿ ಬಂದಂಥವ್ರಿಗೆ ಅಲ್ಲಿ ಕರೆಕ್ಟಾಗಿ ಬಿಲ್ಲಿಂಗು ಎಲ್ಲ ಪ್ರತಿಯೊಂದು ಮಾಡಿಸ್ತಾ ಇದ್ದೆ.
ಹ್ಮ್
ಮೂರು ತಿಂಗಳಾಗಿದೆ ಅಟ್ಯಾಚ್ ಆಗಿ, ಒಬ್ರಿಗೂ ಬಿಲ್ ಯಾವುದು ಹೋಲ್ಡ್ ಆಗಿಲ್ಲ.
ಹ್ಮ್ ಹ್ಮ್
ಕೆಲವು ಟೈಮ್ ಮಿಸ್ಟೇಕ್ ಆಗಿರುತ್ತೆ, ಅದನ್ನ ನೆಕ್ಸ್ಟ್ ತಿಂಗಳಲ್ಲಿ ಹಾಕೊಡ್ತೀನಿ ಅಂತಾನು ಹೇಳಿದ್ದಾರೆ, ಅದನ್ನ ನೆಕ್ಸ್ಟ್ ತಿಂಗಳಲ್ಲಿ ಹಾಕು ಕೊಟ್ಟಿದ್ದಾರೆ ಅವ್ರಿಗೆ.
ಹ್ಮ್ ಹ್ಮ್
ಅದನ್ನು ಸಹ ಹೇಳಿದ್ದಾರೆ, ಅಣ್ಣ ನೀವು ಮಾಡಿರೋದ್ರಿಂದ ನನಗೆ ಆರಾಮಾಗಿ ಬಿಸ್ನೆಸ್ ಮಾಡ್ಕೊಂಡಿದ್ದಣ್ಣ, ಓಲಾ ಉಬರಲ್ಲಿ ಆಗ್ತಾ ಇರ್ಲಿಲ್ಲ, ನೆಮ್ಮದಿಯಾಗಿ ಇದೀನಿ ಅಣ್ಣ ಅಂತಾನು ಹೇಳಿದಂಥದ್ದು ಇದೆ.
ಹ್ಮ್ ಹ್ಮ್
ವಿಡಿಯೋ ಎಲ್ಲಿದೆ ಅದು?
ಅದೇ ಕಂಪ್ನಿ ಡ್ಯೂಟಿನೂ ಬೇಡ ಅಂತ ಹೇಳ್ತೀರಾ?
ಕಂಪ್ನಿ ಮಾಡಿ, ಕಂಪ್ನಿಗಳು ಯಾರಿಗೂ ಗೊತ್ತಿರೋಂಥವ್ರು ಮಾಡ್ರಿ.
ಹ್ಮ್
ಇಲ್ಲಿ ನೋಡಿ, ಇಲ್ಲಿ ಏಳು ಲಕ್ಷದ ಹದಿನಾರು ಸಾವಿರ ಜನ ನೋಡಿದ್ದಾರೆ.
ಹ್ಮ್ ಹ್ಮ್
ಶೇರಿಂಗ್ ಎಷ್ಟಾಗಿದೆ?
Ten point four K. ಹ್ಮ್ ಹ್ಮ್ ಹ್ಮ್
ನಾಳೆ ನಾಡಿದ್ದು ಸಹ ಇರ್ತೀವಿ. ಬೆಳಗ್ಗೆನೆ ಹತ್ತು ಗಂಟೆಗೆ ಬಿ ಡಿ ಎ ಕಾಂಪ್ಲೆಕ್ಸ್ ಹತ್ರ ಬಂದ್ರೆ ಜಿ ಪಿ ಆರ್ ಎಸ್ ಎಲ್ಲ ಫಿಟ್ಟಿಂಗ್ ಆಗುತ್ತೆ. ಹೊಸ ಗಾಡಿ ಟ್ವೆಂಟಿ ಟೂ ಎಬೋ ಮಾಡಲ್ಗಳು ಗಾಡಿಗಳು ಯಾರೇ ಇದ್ರು ದಯವಿಟ್ಟು ಕಾಂಟ್ಯಾಕ್ಟ್ ನಂಬರ್. ಈ ತರ ಒಂದು ವಿಡಿಯೋ ಮಾಡಾಕ್ದಾಗ ನೀವು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಪ್ರೆಸೆಂಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು ಅದ್ ನೋಡಿರೋದು ಎಷ್ಟು ಅಂದ್ರೆ ಏಳು ಲಕ್ಷದ ಹದಿನಾರು ಸಾವಿರ ಜನ ನೋಡಿದ್ದಾರೆ, ಹತ್ತು ಸಾವಿರದ ನಾನ್ನೂರು ಜನ ಶೇರ್ ಮಾಡ್ತಾ ಇದ್ದಾರೆ.
ಹ್ಮ್
ಅಂದ್ರೆ ಎಷ್ಟು ಗಾಡಿಗಳು ಇನ್ನ ನಮ್ಗೆ ಖಾಲಿ ಬೆಂಗಳೂರು ಒಳಗಡೆ ಬಿದ್ದಿದೆ ಅನ್ನೋದು ಯೋಚನೆ ಮಾಡ್ಬೇಕು.
ಹ್ಮ್ ಬಿದ್ದಿದೆ. ಹೌದು
ಅಂದ್ರೆ ಎಷ್ಟೋ ಜನ ಇವತ್ತು ಮನೆ ಬಾಗ್ಲಲ್ಲಿ ಹಾಕೊಂಡು, ಅಂದ್ರೆ ಕೆಲವು ಕೆಲ್ಸಕ್ಕೆ ಹೋಗ್ತಾರಂತವ್ರು ಮನೆ ಬಾಗ್ಲಲ್ಲಿ ನಿಂತು ಪರವಾಗಿಲ್ಲ ಅಂತ ಕಟ್ಟಂತವ್ರು ತುಂಬಾ ಜನ ಇದ್ದಾರೆ.
ಹೌದು.
ಕೆಲವ್ರು ಕಟ್ಟಕ್ ಆಗದೇನೆ ಸೀಸಿಂಗ್ ಮಾಡಿದವರು ಮಾಡಿಸ್ಕೊಂಡವ್ರಂತವ್ರು ತುಂಬಾ ಜನ ಇದ್ದಾರೆ.
ಹೌದು.
ನನಗೇನ ಅಣ್ಣ ಹಿಂಗ್ ಗಾಡಿ ಆಯ್ತಲ್ಲ ಅಣ್ಣ, ಹಿಂಗ್ ಎರಡೆರಡು ಕಂಡು ಡ್ಯೂ ಆಗಿದೆ ಅಣ್ಣ ಅಂತ ಹೇಳ್ಕೊಂಡು ಗೋಳಾಡಿರೋರು ಇದ್ದಾರೆ. ನಾನು ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದೀನಿ.
ಹ್ಮ್
ನನಗೆ ವಿಡಿಯೋದಲ್ಲಿ ಹಾಕ್ಬಿಟ್ಟು ಅವ್ರನ್ನ ಲೋ ಲೋ ಗ್ರೇಡ್ ಫೀಲ್ ಮಾಡೋಕ್ ನನಗೆ ಇಷ್ಟ ಆಗಲ್ಲ.
ತೋರಿಸ್ಕೊ. ಹ್ಮ್
ಯಾರೊಬ್ಬ ಬರ್ತಾನೆ ಏನೋ ಒಂದು ಹೇಳಿರ್ತಾನೆ, ಅಣ್ಣ ನನ್ಗೆ ಹಿಂಗಿದೆ ಅಂತ, ಅವ್ನಿಗೆ ನಾನೊಂದು ಹೆಲ್ಪ್ ಮಾಡ್ಕೊಟ್ಟಿರ್ತೀನಿ. ನಾನು ಅದನ್ನ ವಿಡಿಯೋದಲ್ಲಿ ಹಾಕೋಕೆ ಇಷ್ಟಪಡಲ್ಲ. ಆ ಥರ ವಿಡಿಯೋ ಹಾಕಿದ್ರೆ ನಾನು ಫೇಮಸ್ ಆಗ್ತೀನಿ,
ಅದೇ ಅದೇ ನಾವು ಇನ್ನೊಬ್ರಿಗೆ ಹೆಲ್ಪ್ ಮಾಡಿ ತೋರಿಸ್ಕೊಂಡು ನಾವು ಫೇಮಸ್.
ಓಪನ್ ನಾನು ಫೇಮಸ್ ಆಗ್ತೀನಿ. ಅದಕ್ಕೆ ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ನನಗೆ ಗ್ಯಾರಂಟಿ.
ಹ್ಮ್ ಹ್ಮ್
ನಾನು ಆ ಥರ ಎಲ್ಲ ವಿಡಿಯೋ ಮಾಡೋಕ್ಕಾದ್ರೆ ನಾಳೆಯಿಂದ ನನಗೆ ಬೇಜಾನ್ ಚಾರ್ಜ್ ಸಿಗ್ತಾರೆ.
ಹ್ಮ್
ಯಾರೋ ಒಬ್ಬ ಜಗಳ ಆಡ್ತಾ ಇದ್ದ ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ನಾನು ನಿಂತ್ಕೊಂಡ್ಬಿಟ್ಟು ಏನ್ ಗುರು ಹಂಗೆ ಹಿಂಗೆ ಅಂತ ನಾನು ಸ್ವಲ್ಪ ಎಗರಾಡ್ಬಿಟ್ಟು ಒಂದಷ್ಟು ವಿಡಿಯೋ ಮಾಡ್ಕೊಂಡು ಹಾಕಿದ್ರೆ ನಾನು ಫೇಮಸ್.
ಆ ಥರ ಫೇಮ್ ಬೇಡ.
ಅದ್ ಬೇಡ ನನಗೆ.
ಹ್ಮ್ ಹ್ಮ್
ಮಾಡ್ತಾ ಇದ್ದೀನಾ ನಾನು ಲಾಗರು, ನಾನೊಂದು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ, ಮಾಡ್ತೀನಿ.
ಹ್ಮ್
ನಿನಗೆ ಪ್ರಾಬ್ಲಮ್ ಆಯ್ತಾ, ಆ ಜಾಗದಲ್ಲಿ ಬರ್ತೀನಿ, ನಾನು ಏನೈತೆ ನಾನು ಮಾತಾಡ್ತೀನಿ, ನನ್ನ ಪಾಡ ನಾನು ಹೋಗ್ತೀನಿ.
ಹ್ಮ್
ಅದನ್ನ ಫ್ರೆಂಡ್ಸ್ ನೋಡಿ ನಾನು ಹಿಂಗೆ ಬಂದಿದ್ದೆ, ಹಿಂಗೇನೋ ಪ್ರಾಬ್ಲಮ್ ಆಗಿತ್ತು ಅಂತ ನಾನು ಸಾಲ್ವ್ ಮಾಡಿದ್ದು. ನನಗೆ ಬೇಡ ಅದು, ನನಗೆ ಬೇಕಾಗಿಲ್ಲ, ಫೇಮೇ ಬೇಕಾಗಿಲ್ಲ.
ಹ್ಮ್ ಓಕೆ. ಹ್ಮ್
ನಿನ್ ಕಷ್ಟ ಇದೆ ಅಂತ ಬಂದ ನನ್ನ ಕೈಲಾದಷ್ಟು ನನ್ ನನ್ ದುಡ್ಡು ಕಾಸಿನ ವ್ಯವಹಾರದಲ್ಲಿ ನನಗೆ ಮಾಡೋಕ್ಕೆ ಕೆಪಾಸಿಟಿ ಇಲ್ಲ, ಯಾಕೆಂದ್ರೆ ನಾನೇ ಲೋ ಅಲ್ಲಿದ್ದೀನಿ, ನನ್ನ ಕೈಲಾಗಲ್ಲ.
ಹ್ಮ್ ಓಕೆ. ಒಟ್ನ ಏನೋ ಬೇರೆ ಕಡೆ.
ಬೇರೆ ಏನೋ ಆಗಿತ್ತಾ, ಈಗ ಒಂದು ನಮ್ಮ ಹಾಸನಲ್ಲೇನೆ ಒಂದು ಗಾಡಿದು ನಾನು ಹೋಗಿದ್ದೆ, ಇಲ್ಲಿಂದ ಕರ್ಕೊಂಡೋದ.
ಹ್ಮ್ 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 ಹ್ಮ್
ಅವ್ನು ಒಂದೇ ಮಾತಂದ, ಅಣ್ಣ ನಿಂದು ಎರಡು ದಿವಸ ದುಡಿಮೆ ಏನೈತಣ್ಣ, ನಾನು ನಿನ್ ದುಡಿಮೆ ಕೊಡ್ತೀನಣ್ಣ, ಆ ಎರಡು ದಿವಸ ಮಾತ್ರ ನನ್ನ ಜೊತೆ ಬಂದ್ಬಿಟ್ಟು ಒಂಚೂರ ಗಾಡಿ ಹುಡುಕೊಳ್ಳೋಣ ಅಂತ. ಎರಡೆರಡು ಸಾವಿರ ಕೊಟ್ಟ.
ಹ್ಮ್
ಓಪನ್ ಆಗಿ ಹೇಳಿ, ನನಗೆ ಎರಡೆರಡು ಸಾವಿರ ಕೊಟ್ಟ. ಯಾಕೆಂದ್ರೆ ನಾನು ಡ್ಯೂಟಿ ಬಿಟ್ಟಿದ್ದೀನಿ,
ಪರ್ ಡೇ ಎರಡು ಸಾವಿರ ರೂಪಾಯಿ ಕೊಟ್ಟವ್ರೆ. ಹ್ಮ್
ವಿಡಿಯೋ ಹಾಕಿದೆ, ಆರು ತಿಂಗಳಿಂದ ಹಾಕ್ತಾ ಸಿಗದೆ ಇರೋ ಗಾಡಿ ಹತ್ತು ನಿಮಿಷಕ್ಕೆ ಈ ಇವಂದು ಇಂಥ ಮನೆ, ಇಂಥ ಊರು, ಇಂಥ ಜಾಗದ ಗಾಡಿ ಐತೆ.
ಹ್ಮ್ ಹ್ಮ್ ಹೆಂಗೆ?
ಅವನು ನೋಡಿದಂಥವ್ರೆಲ್ಲರೂ ವಿಡಿಯೋದಲ್ಲಿ ನೋಡಿದ್ರು, ಇವನು ಇಂಥವನೇ, ಈ ಈ ಜಾಗ ಅವ್ನ್ ಇದೇ ಊರು ಅಂತ ಹೇಳಿದ್ರು.
ಹ್ಮ್ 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 ಸಿಕ್ತಾ?
ಹುಡಿಕೊಂಡು ಹೋದೆ ಅಲ್ಲಿಗೆ, ಅವ್ರ ಮನೆಗೇನೆ ಎಲ್ಲ ಹುಡಿಕೊಂಡು ಹೋದ್ವಿ, ಸಿಕ್ತು ಗಾಡಿನೂ ಸಿಕ್ತು.
ಮತ್ತೆ ಏನ್ ಮಾಡಿ? ಅದೇ ಕದ್ದು ಹೋಗಿ ಕತ್ಕೊಂಡು ಹೋಗಿರೋದಾ ಇಲ್ಲ ಡ್ರೈವರ್ಗೆ?
ಕತ್ಕೊಂಡು ಹೋಗಿರೋದಲ್ಲ, ಅಂದ್ರೆ ಇ ಎಂ ಐ ಕಟ್ಟಿರಲಿಲ್ಲ.
ಹ್ಮ್
ಪ್ಲಸ್ ಇನ್ನೊಂದೇನು ಅಂದ್ರೆ, ಇವನು ನಮ್ಗೆ ಹೇಳ್ಬೇಕಾದ್ರೆ ಕರೆಕ್ಟಾಗಿ ಡೀಟೇಲ್ಸ್ ಕೊಟ್ಟಿಲ್ಲ, ಇವನು ತಪ್ಪಿತ್ತು.
ಓಕೆ.
ಅವನೇನಂದ, ನಾನು ಹಿಂಗೆ ತೊಂಬತ್ತು ಸಾವಿರ ಕೊಟ್ಟು ಗಾಡಿ ಹಿಂಗೆ ತಗೊಂಡೋಗಿದ್ದು ಇದು ಮಾಡಿಲ್ಲ ಹಂಗೆ ಹಿಂಗೆ ಅಂತ. ಅವ್ನು ಬರ್ಬೇಕಾಗಿರೋದು ಎಷ್ಟು, ನಲವತ್ತೈದು ಸಾವಿರ.
ಹ್ಮ್
ಬಟ್ ಅವನ ಮೇಲೂ ಗಾಬಿಸ್ ಮಾಡ್ದ.
ಹ್ಮ್
ನಾನು ವಿಡಿಯೋ ಹಾಕಿದ ತಕ್ಷಣ ನನಗೆಲ್ಲ ಗೊತ್ತಾಯ್ತು ವಿಷಯ.
ಹ್ಮ್
ಅವ್ನಿಗೆ ಒಂದೇ ಮಾತಂದೆ, ಮಗ ಹೇಳ್ಬೇಕಾದ್ರೆ ಕರೆಕ್ಟಾಗಿ ಯಾವಾಗ ಹೇಳು. ಈಗ ನಾವು ಬಂದ್ಬಿಟ್ಟು ಏನೋ ನಿನಗೆ ಮೋಸ ಮಾಡಿದೀವಿ ಅಂತಲ್ಲ ಹಂಗೆ ಹಿಂಗೆ ಅಂತ ನಿಮ್ ಎದುರುಗಡೆ ಎಗರಾಡ್ಬಿಟ್ರೆ ಕರೆಕ್ಟಾಗಿ ನಿಮ್ಮ ಹತ್ರ ಪ್ರೂಫ್ ಇಟ್ಕೊಂಡ್ರೆ ನನ್ನ ಮೇಲೆ ನೀವು ರಿಟರ್ನ್ ಕೇಸ್ ಮಾಡೋದು, ಆ ಪರಿಸ್ಥಿತಿ ಆಗತ್ತೆ.
ಹ್ಮ್ ಹೌದು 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 ಹೌದು. ನಾವ್ ಹತ್ರ ಒಂದು ಇದಕ್ಕೊಂದ್ಮೇಲೆ ಮುಂದೆ ಎಲ್ಲ ಇನ್ಫಾರ್ಮೇಶನ್ ತಿಳ್ಕೊಂಬಂಗೆ ಹೋಗ್ಬಿಟ್ರೆ.
ನಾನು ಹ್ಮ್ ನಾನು ಆಮೇಲೆ ಹೇಳಿದೆ, ಅವನು ಬಂದ, ಬ್ರದರ್ ಹಿಂಗೆ ಅಂತ ನನ್ಗೆ ಇನ್ಫಾರ್ಮೇಶನ್, ಬ್ರದರ್ ಅದೇನಿಲ್ಲ ಬ್ರದರ್ ಹಿಂಗಾಗಿತ್ತು, ನನಗೇನೋ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಹೆಲ್ತ್ ಇಶ್ಯೂ ಇದ್ದಿದ್ರಿಂದ ನಾನು ಬೇರೆ ಕಡೆ ಇದ್ದೆ, ಅದರಿಂದ ನನ್ನ ಕೈಲಿ ಮಾಡ್ಕೊಡಕ್ಕಾಗಿರ್ಲಿಲ್ಲ, ಮಾಡ್ಕೊಡಲ್ಲ ಅಂತ ಹೇಳಿಲ್ಲ ಬ್ರದರ್, ಮೆಸೇಜ್ ಈಗಲೂ ಹಾಕಿದ್ದೀನಿ ನೋಡಿ ಬ್ರದರ್, ಈಗ ಒಂದು ವಾರದ ಹಿಂದೆ ಹಾಕಿದ್ದೀನಿ ಅಂತ ತೋರಿಸ್ತಾ ಮೆಸೇಜ್.
ಹ್ಮ್ ಹ್ಮ್ ಹ್ಮ್
ನನಗೆ ಹೆಂಗ್ ಅಜೀಬ್ ಆಗ್ಬೇಕು?
ಅಂದ್ರೆ ಅವ್ರೇನ್ ತಪ್ಪೇನಿಲ್ಲ, ಅವ್ರ ಒಟ್ಟ ಇನ್ಫಾರ್ಮ್ ಮಾಡಿದಾರೆ ಅವ್ರಿಗೆ.
ಇನ್ಫಾರ್ಮ್ ಮಾಡಿದ್ದಾರೆ, ಒಂದು ವಾರದಿಂದ ಫೋನ್ ಸ್ವಿಚ್ ಆಫ್ ಆಗಿದೆ, ಅವ್ನಿಗೆ ಹುಷಾರಿಲ್ಲ, ಹೆಲ್ತ್ ಅಪ್ಸೆಟ್ ಆಗಿದೆ, ಆಪರೇಷನ್ ಆಗಿದೆ.
ಹಾ ಹ್ಮ್ ಹ್ಮ್
ಅದನ್ನ ಇವನು ಅರ್ಥ ಮಾಡ್ಕೊಳ್ಳಿಲ್ಲ. ಇವನು ನನಗೆ ಹಿಂಗೆ ಅಂತ ಹೇಳ್ದ, ನಾನು ಅದು ಓಕೆ ಅಂದ್ಬಿಟ್ಟು ನಾನು ಇವ್ನು ನಂಬ್ಕೊಂಡು ಹೋದೆ.
ಹ್ಮ್
ಬಟ್ ನಾನು ಯೋಚನೆ ಮಾಡೋದು ಫಸ್ಟ್ ಆಪೋಸಿಟ್ ಅಲ್ಲಿ ತಿಳ್ಕೊಳ್ಳೋ ಗಂಟ ಮಾತಾಡಬಾರ್ದು, ತಿಳ್ಕೊಂಡು ಮಾತಾಡಿದೆ.
ಹ್ಮ್
ಆಮೇಲೆ ಅವನಿಗೆ ಬೈದೆ, ಮಗ ಹಿಂಗೆ ಮಾಡ್ದಲ್ಲ ಅಂದೆ. ಇಲ್ಲ ಅಣ್ಣ ಹಿಂಗೆ ಸಾರಿ ಬಿಡಿ ಅಣ್ಣ, ಆಯ್ತು ಕ್ಲಿಯರ್ ಆಯ್ತಲ್ಲ ಬಿಡಿ ಅಣ್ಣ, ಹೋಗ್ತಾರೆ ನೀನು ಅಷ್ಟೇನೆ.
ಹ್ಮ್ ಓಕೆ. ಹ್ಮ್
ಇಲ್ಲ ನಮ್ಮ ಮರ್ಯಾದೆ ಕಳೆದೋಗ್ಬಿಡುತ್ತೆ. ಕೆಲವೊಂದು ಮಾಡೋದ್ ಮುಖ್ಯ ಅಲ್ಲ, ಎರಡು ಕಡೆ ಯೋಚನೆ ಮಾಡಿ ಮಾಡಿದ್ರೆ ನಮ್ಗೆ ಓಕೆ.
ಹ್ಮ್ ಹ್ಮ್
ಏನಾರು ಯಾವ ಮಾಡಿದ್ರೆ ನಮ್ಮ ಮರ್ಯಾದೆ ನಾವು ಹಾಳು ಮಾಡ್ತೀವಿ.
ಹೌದು ಹೌದು. ಯಾಕಂದ್ರೆ ಮುಂದೆನೆ ಏನೋ ತಿಳ್ಕೊಂಬಂಗೆ ಸುಮ್ಮನೆ ಡೈರೆಕ್ಟ್ ಹೋಗ್ಬಿಟ್ಟು ಏನೋ ಒಂದು ಅವ್ರೇನೋ ಹೇಳಿ ಅಂತ ಕೇಳ್ಬಿಟ್ಟು ನಾವು ಮಾತಾಡ್ಬಿಟ್ರೆ ನಮ್ದೇ ಮರ್ಯಾದೆ ಹೋಗೋದಲ್ಲಿ.
ಹ್ಮ್ ಈ ಗಾಡಿ ಅಟ್ಯಾಚ್ಮೆಂಟ್ಗಳು ಮಾಡ್ಸಿದೀನಿ ನೋಡಪ್ಪ, ಇವ್ನು ಕರ್ಸಿ ನೋಡಿ ಇವ್ರನ್ನ ಅಟ್ಯಾಚ್ ಮಾಡ್ತೀನಿ, ನಾವೆಲ್ಲ ಹೇಳ್ಕೊಳಕ್ ಹೋಗ್ಬಾರ್ದು.
ಹ್ಮ್
ಒಂದಷ್ಟು ಜನ ಬಂದಿದ್ದಾರೆ, ಅಟ್ಯಾಚ್ ಆಗಿದೆ, ಗಾಡಿ ಓಡಿಸ್ತಾ ಇದ್ದಾರೆ ನೋಡಿ, ಪೇಮೆಂಟ್ ಹಿಂಗಿದೆ, ಯಾರು ಬಂದ್ ಮಾಡ್ಕೊಳ್ಳೋ ಅಂತವ್ರು ಮಾಡ್ಕೊಳ್ಳಿ, ಒಂದೇ ಮಾತು.
ಹ್ಮ್
ಅದ್ ಬಿಟ್ಬಿಟ್ಟು ಏ ನಾನು ಇವ್ನಿಗೆ ಹೆಲ್ಪ್ ಮಾಡಿದೆ, ಇವನು ನನ್ನಿಂದ ಉದ್ಧಾರ ಆಯ್ತಾನೆ, ಅವ್ನು ಕಷ್ಟ ಪಡ್ತಾನ, ಅವ್ನು ಉದ್ಧಾರ ಆಗ್ತಾ ಇದ್ದಾನೆ, ನನ್ನಿಂದ ಅಲ್ಲ ಅದು.
ಒಂದು